ನಮಸ್ಕಾರ ಎಲ್ರಿಗೂ. ಸಾಮಾನ್ಯವಾಗಿ ನಾವು ಈ ರೈಲ್ವೆ ಸ್ಟೇಷನಲ್ಲಿ, ಆಮೇಲೆ ಬಸ್ ಸ್ಟ್ಯಾಂಡ್ಗಳಲ್ಲಿ, ಆಮೇಲೆ ರೋಡ್ ಸೈಡು ಟ್ರಾಫಿಕ್ ಸಿಗ್ನಲ್ಗಳಲ್ಲಿ, ಮತ್ತು ದೇವಸ್ಥಾನಗಳ ಮುಂದೆನೂ ಕೂಡ ನಾವು ಈ ಜನಗಳನ್ನ ನೋಡ್ತಾ ಇರ್ತೀವಿ. ಯಾರು ಹೇಳಿ? Yes, you guessed it right, the so called beggars ಅಂತೀವಲ್ಲ, ಭಿಕ್ಷುಕರು ಅಂತೀವಿ. ಸಿ, ಈ ವರ್ಡ್ ಇದೆಯಲ್ಲ, ಈ ಭಿಕ್ಷುಕರು, ಬೆಗ್ಗರ್ ಅನ್ನೋದು, ಅದು ಒಂದು ಬ್ಯಾಡ್ ಟೇಸ್ಟ್ಫುಲ್ ವರ್ಡ್ ಅಂತ ಹೇಳ್ತಾರೆ. ಅಂದ್ರೆ ನಾವು ಯಾರಾದ್ರೂ ಒಬ್ರು ಬೇಡಿ ತಿನ್ನೋದನ್ನ ನಾವು ಭಿಕ್ಷುಕರು ಅನ್ಬಾರ್ದು. ಅವನಿಗೆ ಏನು ಬೇಕೋ ಅದನ್ನ ಅವನು ದೈನ ದೈನ್ಯದಿಂದ, ತುಂಬಾ ಒಂದು ಒಂದು ದುಃಖದಿಂದ ಬೇಡ್ಕೊಂತಾ ಇರ್ತಾರೆ ಅಲ್ವಾ? ಅವರೆಲ್ಲ ಹೊಟ್ಟೆಪಾಡಿಗೋಸ್ಕರ ದೈನ್ಯದಿಂದ ಕೇಳ್ತಾ ಇರ್ತಾರೆ. That doesn't mean that they are helpless or ಒಂಥರ ಅವರು ನೀಚರು ಅಂತ ಅಲ್ಲ. ಅವ್ರಿಗೆ ಬೇರೆ ದಾರಿ ಇಲ್ಲದೆ ಭಿಕ್ಷಾಟನೆಗೆ ಬಂದಿರ್ತಾರೆ ಅಲ್ವಾ? ಸೊ ಅವ್ರನ್ನ ನೋಡಿ ನಾವು ಚೀ ಬೆಗ್ಗರ್ಸ್, ಚೀ ಭಿಕ್ಷುಕರು ಅಂತೆಲ್ಲ ನಾವು ಬ್ಯಾಡ್ ಟೇಸ್ಟ್ ಅಲ್ಲಿ ಹೇಳ್ಬಾರ್ದು. ಅಂದ್ರೆ ಅದು ಒಳ್ಳೆ ಪ್ರವೃತ್ತಿ ಅಲ್ಲ. ಒಳ್ಳೆ ಸಂಸ್ಕಾರ ಇರೋರು ನಾವು ಮಾನವರು ಮಾನವರು ಅವ್ರನ್ನ ಭಿಕ್ಷುಕರು ಅನ್ಬಾರ್ದು ಅಲ್ವಾ? ಹಾಗೆ ನೋಡ್ತಾ ಹೋದ್ರೆ ಪ್ರಪಂಚದಲ್ಲಿ ಒಂದಲ್ಲ ಒಂದು ರೀತಿ ಎಲ್ಲರೂ ಕೂಡ ಏನೋ ಒಂದು ಬೇಡ್ಕೋತಾ ಇರ್ತೀವಿ ಅಲ್ವಾ? ಪ್ರತಿನಿತ್ಯ ಏನೋ ಒಂದು ನಮ್ಗೆ ನಮ್ಮ ಹತ್ರ ಏನ್ ಇಲ್ಲ ಅದನ್ನ ನಾವು ಬೇಡ್ಕೊಂತಾ ಇರ್ತೀವಿ ಅಲ್ವಾ? ನಮ್ಗೇನ್ ಬೇಕೋ ಅದನ್ನ ನಾವು ಬೇಡ್ಕೊಂತಾ ಇರ್ತೀವಿ. ಅದು ದೇವ್ರ ಹತ್ರ ಆಗಿರ್ಬೋದು, ಆಫೀಸಲ್ಲಿ ನಿಮ್ ಬಾಸ್ ಹತ್ರ ಆಗಿರ್ಬೋದು, ಕಾಲೇಜಲ್ಲಿ ನಿಮ್ ಪ್ರೊಫೆಸರ್ಗಳ ಹತ್ರ ಆಗಿರ್ಬೋದು, ಸ್ಕೂಲಲ್ಲಿ ನಿಮ್ ಟೀಚರ್ ಹತ್ರ ಆಗಿರ್ಬೋದು ಅಲ್ವಾ? ಪರ್ಮಿಷನ್ ತಗೊಂತೀವಿ, ಮಾಡ್ಬೇಕಾಗತ್ತೆ, ಬೇಡ್ಕೊಂತೀವಿ ನಾವು ಅಲ್ವಾ? ಸೊ ನಾವೆಲ್ಲ ಒಂಥರ ಬೇಡ್ಕೊಳೋ ಗಿರಾಕಿಗಳೇ ಆಗ್ಬಿಟ್ಟಿದೀವಿ ಅಲ್ವಾ? ಸಮಾಜದಲ್ಲಿ ಒಂಥರ ಈ ಬೇಡ್ಕೊಳೋದ್ನ ಬೇಡ್ ಬೇಡವ್ರಿಗೆ ನಾವು ಏನಾದ್ರು ಒಂದು ಸಹಾಯ ಮಾಡಿದ್ರೆ ಅದು ಕಾರಣ ಆ ಮನುಷ್ಯನಲ್ಲಿರೋ ಕರುಣೆ. ಈಗ ಮಾನವ ಅಂತ ಹೇಳಿದ್ರೆ ಅವನಲ್ಲಿ ಹಲವಾರು ಒಳ್ಳೆ ಗುಣಗಳನ್ನ ಇರುವವನೇ ಮಾನವ ಅಲ್ವಾ? ಮನುಷ್ಯತ್ವ ಇರೋರು, hmm the the living being which can show mercy. ಕರುಣೆಯನ್ನ ಇಡೀ ಭೂಮಂಡಲದಲ್ಲಿ ಯಾವ ಪ್ರಾಣಿನೂ ತೋರ್ಸಲ್ಲ ಎಕ್ಸೆಪ್ಟ್ ಮನುಷ್ಯ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ನಿಮಗೆ ಒಂದು ಅಪಾರವಾದ ಶಕ್ತಿ ಇದೆ ಮನುಷ್ಯರಿಗೆ. ಏನಂತ ಹೇಳಿದ್ರೆ, ನೀವು ಕರುಣೆ ತೋರಿಸ್ತೀರಾ. ಒಬ್ಬರನ್ನ ನೋಡಿ ದೈನ್ಯ ಸ್ಥಿತಿಲಿದ್ರೆ ಅಥವಾ ಒಂದು ಆ ತುಂಬಾ ಒಂದು ಆ ಅವ್ರಿಗೆ ಕೆಟ್ಟ ಸ್ಥಿತಿಯಲ್ಲಿದ್ರೆ ಅವ್ರನ್ನ ನೋಡಿ ನಾವು ಮರುಗುತ್ತೀವಿ.
ಅಲ್ವಾ? ಬೇರೆ ಯಾವ ಪ್ರಾಣಿನೂ ತೋರ್ಸಲ್ಲ. ಅದಕ್ಕೆ ಹೊಟ್ಟೆ ತುಂಬಿದ್ರೆ, ಈಗ ಕಾಡು ಮೃಗಗಳು, ಕ್ರೂರ ಮೃಗಗಳು, ಅವ್ರಿಗೆ ಹೊಟ್ಟೆ ತುಂಬಿದ್ರೆ ಮಾತ್ರ ಅವು ಬಿಡ್ತವೆ, ಇಲ್ಲ ಅಂದ್ರೆ ಅವು ಬೇಟೆಯಾಡಿ ಕೊಂದು ತಿಂದ್ಬಿಡ್ತವೆ. ಸೊ ಯಾವ ಸಕಲ ಜೀವಿಗಳಿಗೂ ಯಾರಿಗೂ ಕರುಣೆ ಅನ್ನೋದು ತೋರ್ಸೋದಕ್ಕೆ ಬರಲ್ಲ, ಎಕ್ಸೆಪ್ಟ್ ಮನುಷ್ಯ ಅಲ್ವಾ? ಹಂಗಿದ್ದು ನಾವು ಏನೋ ಒಂದು ಒಂದು ಗರ್ವದಿಂದ ನಡ್ಕೊಂತಾ ಇರ್ತೀವಿ. Why can't we live in a humble way? ಇದನ್ನ ಯಾಕೆ ನಾವು ಯೋಚನೆ ಮಾಡ್ತಾ ಇಲ್ಲ ಅಲ್ವಾ? ಕೆಲವರಂತೂ ತುಂಬಾ ಏನೋ ಒಂದು ತಾವೇ ಎಲ್ಲ ಸಾಧಿಸ್ಬಿಟ್ಟಿದೀವಿ ಅನ್ನೋ ಲೆವೆಲ್ಗೆ, ನಾನು ಪರಿಶ್ರಮ ಪಟ್ಟೆ, ನನ್ ನಾನು ನಾನು ಯಾರು ಹೆಲ್ಪ್ ಮಾಡಲಿಲ್ಲ, ನಾನು ಹಿಂಗೆ ಮುಂದೆ ಬಂದೆ, ನಾನು ನಾನು ನನ್ನ ಒಂದು ಬುದ್ಧಿವಂತಿಕೆಯಿಂದ ನಾನು ಸಂಪಾದನೆ ಮಾಡ್ತಾ ಇದ್ದೀನಿ ಅಲ್ವಾ? He goes to such an extent that he's trying to prove that he earns more than you. ಅಂದ್ರೆ ಅವನು ಸಂಪಾದನೆನೇ ಒಂದು ಪ್ಯಾರಾಮೀಟರ್ ಆಗಿ ತಗೊಂಡು ಅವನು ಗ್ರೇಟ್ ಅನ್ನೋ ಲೆವೆಲ್ ಮಾತಾಡ್ತಿರ್ತಾನೆ ಅಲ್ವಾ? ಎಲ್ಲ ಒಂದು ಕಾರ್ ಎಲ್ಲ ಒಂದು ಕೆಲಸಗಳಿಗೂ ಆ ಅವಧಿಯಲ್ಲಿ, ಆ ಟೈಮಲ್ಲಿ ಅಷ್ಟೇ ಪರಿಶ್ರಮ ಹಾಕಿ ದುಡಿತಾರೆ ಅಲ್ವಾ? Whether is a white collar job person job person whether is blue collared, yellow collared, black collared, ರೋಡಲ್ಲಿ ಕೂಲಿ ಮಾಡೋರು, ಎಲ್ರಿಗೂ ಎಂಟು ಗಂಟೆ ಕೆಲಸದಲ್ಲಿ ಅವ್ರು ತಕ್ಕ ಮಟ್ಟಿಗೆ ಪರಿಶ್ರಮ ಹಾಕೇ ಹಾಕ್ತಾರೆ. ಸಂಪಾದನೆಯಲ್ಲಿ ಹೆಚ್ಚು ಕಡಿಮೆ ಇರುತ್ತೆ. ಹಂಗಂತ ಹೇಳ್ಬಿಟ್ಟು ಅವನು ಪರಿಶ್ರಮನೇ ಹಾಕಿಲ್ಲ ಅಥವಾ ಅವ್ನು ದುಡಿತಾ ಇಲ್ಲ ಅಂತ ಅರ್ಥ ಅಲ್ಲ. ನೀವು ಈ ಪರಿಸ್ಥಿತಿಗೆ ನೀವು ಹೈ ಏನೋ ಒಂದು ದೊಡ್ಡ ಉನ್ನತವಾಗಿ ಸಂಪಾದನೆ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ನೀವು ಒಬ್ಬರಿಂದ ಸಾಧ್ಯ ಇಲ್ಲ. ನಿಮಗೆ ಯಾರು ನಿಮ್ಮನ್ನ ಪೋಷಿಸಿದ್ರು, ಯಾರು ನಿಮ್ಗೆ ಪಾಲನೆ ಮಾಡಿದ್ರು, ತಂದೆ ತಾಯಿಗಳು, ಗುರುಗಳು, ಯಾರು ನಿಮ್ಗೆ ಮಾರ್ಗದರ್ಶನ ತೋರಿದ್ರು, ಯಾರು ನಿಮ್ಗೆ ಸಹಪಾಠಿಗಳು ಹೆಲ್ಪ್ ಮಾಡಿದ್ರು, ಇವುಗಳೆಲ್ಲ ನೀವು ನೀವು ಅವರು ನಿಮಗೆ ಆ ಥರ ಎಲ್ಲ ಹೆಲ್ಪ್ ಮಾಡದೇ ಇದ್ರೆ, ಆ ಥರ ಸಪೋರ್ಟಿಗೆ ನಿಲ್ಲದೆ ಇದ್ರೆ ನೀವು ಈ ರೀತಿ ನಿಂತ್ಕೊಂತಾ ಇರಲಿಲ್ಲ. ಹೌದೋ ಅಲ್ವಾ? ಯಾವುದೋ ಒಂದು ಕಾಲ ಕಾಲಘಟ್ಟದಲ್ಲಿ ಯಾರೋ ಒಬ್ರು ನಿಮಗೆ ದಾರಿದೀಪ ಆಗಿರ್ತಾರೆ, ಯಾರೋ ಒಬ್ರು ನಿಮಗೆ ದಾರಿ ತೋರಿಸಿರ್ತಾರೆ, ಇದು ಸರಿಯಲ್ಲ, ಈ ಥರ ಮಾಡು ಅಲ್ವಾ? ಏನೋ ಒಂದು ಮ್ಯಾಥ್ಸ್ ಪ್ರಾಬ್ಲಮ್ ಬರ್ದಾದ್ರೆ ಹೇಳ್ಕೊಟ್ಟಿರ್ತಾರೆ. ಯಾವುದೋ ಒಂದು ನಿಮಗೆ ಡಿಸಿಷನ್ ಮೇಕಿಂಗ್ ಬಂದಾಗ ನಾನು ಇದು ತೊಗೊಳ್ಳ ಕೋರ್ಸು, ಅದು ತೊಗೊಳ್ಳ ಅಂತ ಹೇಳಿದಾಗ ಒಂದು ಗೈಡ್ಗೆ ಹೇಳಿ, he could be a friend, ಗುರಿಯ ಗುರು ಹಿರಿಯರಾಗಿರ್ತಾರೆ, ಯಾರೋ ಒಬ್ರು ನಿಮಗೆ ಮಾರ್ಗದರ್ಶನ ಮಾಡಿರ್ತಾರಲ್ವಾ? ಅವೆಲ್ಲಾನು ನೀವು ನಾವು ಜ್ಞಾಪಿಸ್ಕೊಂಡ್ರೆ ಈ ಗರ್ವ ಪಡೋದು ಆ ಬರೋದೇ ಇಲ್ಲ ಅಲ್ವಾ? ಯಾವಾಗ ಮನುಷ್ಯ ಈ ಕರುಣೆ ಅನ್ನೋದಕ್ಕೆ ಒಂದು ಪ್ರಾಮುಖ್ಯತೆ ಕೊಡ್ತಾನಲ್ಲ, ಅವನಲ್ಲಿ ಗರ್ವ ಅನ್ನೋದಿರೋಲ್ಲ. ನೀನ್ ದು ಸಂಪಾದನೆ ಜಾಸ್ತಿ ಮಾಡ್ತಾ ಇದೀಯಾ ಅಂತ ಹೇಳಿದ್ರೆ ನೀನೇನು ಎಕ್ಸ್ಟ್ರಾ ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟು ನೀನು ಬೇರೆ ಎಕ್ಸ್ಟ್ರಾ ಅವರ್ಸ್ನ ತಗೊಂಡು ನೀನು ಕೆಲಸ ಮಾಡ್ತಿಲ್ಲ. ಅವ್ರು don't think that you are smart.
ನೀನಲ್ದಿರ ಇನ್ನೊಬ್ಬ ಕೆಲಸ ಮಾಡ್ತಾನೆ ಆ ಜಾಗದಲ್ಲಿ. It's not that only you can do that job ಅಲ್ವಾ? ಯಾವುದೋ ದೊಡ್ಡ ಕಂಪ್ನಿಗೆ ಸಿ ಇ ಒ ಆಗ್ತೀರಾ ಅಂದ್ರೆ ನಿನ್ನಲ್ದಿರ ಇನ್ನೊಬ್ಬ ಸಿ ಇ ಒ ಆಗ್ತಾನೆ. It's not that only you can, ನೀನು ಇಲ್ಲದೆ ಇದ್ರೆ ನಡೆಯೋದೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಅಂತೂ ಇರಲ್ಲ ಪ್ರಪಂಚದಲ್ಲಿ. ಹಾಗಾಗಿ ಹೆಚ್ಚಿಗೆ ಗರ್ವ ಪಡೋದು ಬೇಡ. ಆ್ಯಂಡ್ ಎಲ್ರನ್ನೂ ನಾವು ನೀಚವಾಗಿ ನೋಡಬಾರ್ದು. ನಮ್ಗೆ ಒಂದು ಸಂಸ್ಕೃತಿ ಹೇಗೆ ಕಲಿಸ್ಬೇಕು ನಮ್ಮ ಜನ್ರೇಷನ್ ಅಲ್ಲದೆ ನೆಕ್ಸ್ಟ್ ಜನ್ರೇಷನ್ಗೂ ಅಂತ ಹೇಳಿದ್ರೆ ಎಲ್ಲರನ್ನೂ ಈಕ್ವಲ್ ಆಗಿ ನೋಡಬೇಕು. ಎಲ್ಲ ಒಂದು ಲೇಬರ್ ಅಂದ್ರೆ ಎಲ್ಲ ಒಂದು ಕೆಲಸಗಳನ್ನ ಅದಕ್ಕೆ ಆದ ಒಂದು ಘನತೆ ಇರುತ್ತೆ, ಅದನ್ನ ನಾವು ಹೇಳ್ಕೊಡ್ಬೇಕು ಅಲ್ವಾ? ನಾವು ಅದನ್ನ ಪಾಲಿಸ್ಬೇಕು ಅಲ್ವಾ? ಎಲ್ರಿಗೂ ಈಗ ಕಸ ಗುಡ್ಸೋರ್ಗೆ ನಾವು ಕೀಳಾಗಿ ಮಾತಾಡ್ಬಾರ್ದು, ಅವರು ಕ್ಲೀನ್ ಮಾಡ್ತಾ ಇದಾರೆ ಅಲ್ವಾ? ಅದೇ ರೀತಿ ಮನೆ ಕಟ್ಟೋರು, ಕೂಲಿಗಳು, ಯಾರೇ ಒಬ್ರಾಗ್ಲಿ ಅವ್ರಿಗೆ ತಕ್ಕವಾದ ಮರ್ಯಾದೆ ನಾವು ಕೊಡಬೇಕು. ಯಾಕಂದ್ರೆ ಎಲ್ಲಾ ಕೆಲ್ಸಕ್ಕೂ ಅದೇ ಅದೇ ಅದರದೇ ಆದ ಒಂದು ಡಿಗ್ನಿಟಿ ಅನ್ನೋದಿರುತ್ತೆ. ನೀನೇನ್ ಮಾಡ್ತೀಯ? ನೀನ್ ದಿನ ಎಲ್ಲ ಮಾಡಿದ್ರು ನೂರು ರೂಪಾಯಿ ಬರಲ್ಲ. You know what, I get ten thousand per day ಅಥವಾ I get one lakh per day. ಕೆಲವ್ರಿಗೆ ಕೋಟಿಗಳು ಕೂಡ ಕೂಡ ಬರುತ್ತೆ. ತಿನ್ನೋದು ಎಷ್ಟು ತಿಂತೀರಪ್ಪ ನೀವು ಅಲ್ವಾ? ಹಂಗೆ ಲೆಕ್ಕ ಹಾಕಿದ್ರೆ ಮನುಷ್ಯ ಏನೇ ದುಡಿದ್ರು ಏನೇ ಸಂಪಾದನೆ ಮಾಡಿದ್ರು ಹೊಟ್ಟೆಗೆ ತಿನ್ನೋದು ಅವ್ನಿಗೆ ಎಷ್ಟಾಗುತ್ತೋ ಅಷ್ಟನ್ನೇ, ಹೆಚ್ಚಿಗೆ ತಿನ್ನಕ್ಕಾಗಲ್ಲ. ಮತ್ತೆ ಕೊನೆಗೆ ಮಲಗೋದು ಆರು ಮೂರು ಅಡಿ ಜಾಗದಲ್ಲಿ. ನೀವು ಸಾಧ್ಯವಾದಷ್ಟು ನಿಮ್ಮಲ್ಲಿರೋ ಒಂದು ಜ್ಞಾನನಾಗ್ಲಿ ಅಥವಾ ಹಣನಾಗ್ಲಿ ಅಥವಾ ಏನೋ ಒಂದು ಸ್ಪೆಷಲ್ ಕ್ವಾಲಿಟಿ ಇದ್ರೆ ಅದನ್ನ ನೀವು ಬೇರೆಯವ್ರಿಗೆ ಹಂಚಿದ್ರೆ ಮಾತ್ರ ದೇವರು ಕೂಡ ನಿಮ್ಗೆ ಕೈ ಬಿಡಲ್ಲ. ಹಸು ಮೊಲೆಯಲ್ಲಿ ಹಾಲಿದ್ರೆ ಅದರಿಂದ ನಾನಾ ಜನಗಳಿಗೆ ಅನುಕೂಲ ಆಗತ್ತೆ ಅಲ್ವಾ? ಅದೇ ನಾಯಿ ಮೊಲೆಯಲ್ಲಿ ಹಾಲಿದ್ರೆ ಅದು ನಾಯಿ ಮರಿಗಳಿಗೆ ಮಾತ್ರ ಸೀಮಿತ ಅಲ್ವಾ? ಸೊ ನೀವು ನಾಯಿ ಮೊಲೆ ಹಾಲಾಗ್ತೀರಾ, ಹಸು ಮೊಲೆ ಹಾಲಾಗ್ತೀರಾ, ಅದನ್ನ ಯೋಚನೆ ಮಾಡಿ. ಯಾವ ಮನುಷ್ಯನಿಗೆ ಕರುಣೆ ಅನ್ನೋದಿರುತ್ತೋ, ಯಾವ ಮನುಷ್ಯನಿಗೆ ಒಂಥರ ಬೇರೆಯವ್ರಿಗೆ ನಾವು ಸಹಾಯ ಮಾಡ್ಬೇಕು ಅನ್ನೋ ಒಂದು ಮನಸ್ಸಿರುತ್ತಲ್ಲ, ಆ ಮನುಷ್ಯ ಆ ಮನುಷ್ಯ ಅವನು ಸತ್ ಮೇಲೂ ಅವನ್ನ ಜ್ಞಾಪಿಸ್ಕೊಂತಾರೆ. ಯಾವ ಮನುಷ್ಯ ನಾಯಿ ಮೊಲೆ ಹಾಲ್ ತರ ಇರ್ತಾನಲ್ಲ, ನನಗೆ ಬೇಕು, ನನ್ನ ಫ್ಯಾಮಿಲಿ, ನಾನ್ ಚೆನ್ನಾಗಿರ್ಬೇಕು, ನಾನ್ ದುಡಿಬೇಕು, ಯಾರಿಗೂ ಹೇಳ್ಕೊಳ್ಬಾರ್ದು, ನಾನು ಹಿಂಗಿರ್ಬೇಕು ಅಂತ ಒಂಥರ ಸ್ವಾರ್ಥವಾಗಿರ್ತಾನಲ್ಲ, ಬರೀ ಅವ್ನ ಮಕ್ಳು ಪಿಂಡ ಹಾಕೋವಾಗ ಜ್ಞಾಪಿಸ್ಕೊಂತಾರೆ ಅಷ್ಟೇ. ಏ ನಮ್ಮಪ್ಪ ಮಾಡಿಕ್ ಹೋಗೋನೆ ಬಿಡೋ ಜಿಪುಣ ನನ್ ಮಗ ಸಾಯ್ತಿದ್ದ, ಯಾರಿಗೂ ಸಹಾಯ ಮಾಡ್ತಿಲ್ಲ ಅಂತ ಬೈಕೊಂಡು ನಿಮ್ಗೆ ಪಿಂಡ ಹಾಕ್ತಾನೆ. ಇಷ್ಟೇ ಪ್ರಪಂಚ. ಈ ಅಹಮ್ಮು, ಅಹಂಕಾರ, ಗೌ ಗರ್ವ ಇವೆಲ್ಲ ಮನುಷ್ಯನಿಗೆ ಶೋಭೆ ತರಲ್ಲ.
ಎಷ್ಟಂತ ಹಾರಾಡ್ತೀವಿ? ಹಾರಾಡೋದ್ರಿಂದ ಯಾ ಏನು ಪ್ರಯೋಜನ ಇಲ್ಲ. ದುಡಿತಾ ಇದ್ದೀರಾ, ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದೀರಾ ಅಂದ್ರೆ ಅದಕ್ಕೆ ಏನೋ ಕಾರಣ ಬೇರೆ ಇರ್ತಾರೆ. ಕಾಣದ ಕೈಗಳು ನಿಮಗೆ ಸಹಾಯ ಮಾಡಿರ್ತವೆ. ಅದನ್ನ ಜ್ಞಾಪಿಸ್ಕೊಂಡು ಸ್ವಲ್ಪ ಹಂಬಲ್ ಆಗಿ ಜೀವನ ಮಾಡಿ. ಅಹಂಕಾರ ಪಟ್ಟು ನನ್ನಿಂದನೇ ಎಲ್ಲ, ನಾನೇ ಎಲ್ಲ ಮಾಡ್ಕೊಂಡೆ ಅಂತ ಅನ್ಕೊಂಡು ದಬ್ಬಾಳಿಕೆ ಮಾಡೋದು, ಇನ್ನೊಬ್ರನ್ನ ಕೀಳಾಗಿ ನೋಡೋದು, ಸೋ ಕಾಲ್ಡ್ ಬೆಗ್ಗರ್ಸ್ ಅಂತ ಬೈಯೋದು, ಇದೆಲ್ಲ ಒಳ್ಳೇದಲ್ಲ ಅಲ್ವಾ? ಪ್ರತಿಯೊಂದು ರೀತಿ ಪ್ರತಿ ಒಂದು ಒಂದು ರೀತಿಲಿ ನೋಡಿದ್ರೆ ಎಲ್ಲರೂ ನಾನು ಹೇಳ್ದಾಗೆ ಏನಾರೋ ಒಂದು ಬೇಡ್ಕೊಂತಾನೆ ಇರ್ತೀವಿ ಅಲ್ವಾ? ಸೊ ಮುಖ್ಯವಾಗಿ ಯುವ ಜನತೆಗೆ ನಾವು ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನ ಹೇಳ್ಕೊಳೋದು ಹೇಳ್ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ ವೀಕ್ಷಕರ. ನಾನು ವಿಡಿಯೋಗಳಲ್ಲಿ ಪದೇ ಪದೇ ಅದನ್ನೇ ಹೇಳೋದು. ಏನಾದರೂ ಒಂದು ಒಳ್ಳೇದು ನಮ್ಮ ಹತ್ರ ಇದ್ರೆ ಅದನ್ನ ಬೇರೆಯವ್ರಿಗೆ ತಿಳಿಸ್ಬೇಕು, ಹೇಳ್ಕೊಡ್ಬೇಕು. ಹೇಳ ಕೆಲವ್ರಿಗೆ ಈಗ ಎಷ್ಟೋ ಜನ ನಾವು ಭಿಕ್ಷುಕರು ಯಾಕಾಗಿರ್ತಾರೆ, ಒಂದ್ ಒಂದ್ ಕ್ಷಣ ಯೋಚನೆ ಮಾಡಿ. ಅವ್ರಿಗೆ ಏನೋ ಕೆಲವ್ರಿಗೆ ಹುಟ್ಟಾನೆ ಕೈಕಾಲು ಬೆಳೆದಿರಲ್ಲ, ಅಥವಾ ಏನೋ ಊನ ಆಗಿರುತ್ತೆ, ಅಂಗ ಅಂಗಾಂಗ ಊನಗಳಾಗಿರ್ತವೆ. ಕೆಲವ್ರಿಗೆ ಜೀವನದಲ್ಲಿ ಊನಗಳಾಗಿರ್ತಾರೆ. ಎಷ್ಟೋ ಜನ ಟ್ಯಾಲೆಂಟೆಡ್ ಪೀಪಲ್ ಇರ್ತಾರೆ, ಅವ್ರಿಗೆ ಸರಿಯಾದ ಗುರುಗಳು ಮಾರ್ಗದರ್ಶನ ಸಿಕ್ಕಿರಲ್ಲ, ಅವ್ರಿಗೆ ಅವ್ರ ಪೋಷಕರು ಪಾಲಕರು ಅವ್ರನ್ನ ಸರಿಯಾದ ದಾರಿಲಿ ಓದಿಸಿರಲ್ಲ, ವಿದ್ಯೆಯಿಂದ ವಂಚಿತರಾಗಿರ್ತಾರೆ. ಯಾರೋ ಮೋಸ ಮಾಡಿ ಆಸ್ತಿ ಕಿತ್ಕೊಂಡಿರ್ತಾರೆ, ಇವ್ರನ್ನ ಯಾರೋ ಒಬ್ರು ಮೋಸ ಮಾಡಿ ಬೀದಿಗೆ ತಳ್ಳಿರ್ತಾರೆ, ಅನ್ಯಾಯ ಮಾಡಿ ಬೀದಿಗೆ ತಳ್ಳಿರ್ತಾರೆ ಅಲ್ವಾ? ಯಾರನ್ನು ಅವ್ರಾಗ ಅವರೇ ಭಿಕ್ಷುಕರಾಗಬೇಕು ಅಂತ ಹೋಗಲ್ಲ ಅಲ್ವಾ? ಮಾನವನ ಅಟ್ಟಹಾಸ, ಅವರು ಪರಿಸರದಲ್ಲಿ ನಡೆದಿರುವಂತ ಒಂದು ಕ್ರೌರ್ಯಕ್ಕೆ ತುತ್ತಾಗಿ ಅವರು ಭಿಕ್ಷಾಟನೆಗೆ ಬಂದಿರ್ತಾರೆ ಅಲ್ವಾ? ನೀವು ಲಕ್ಕಿ, ನಿಮ್ಗೆ ಅದು ಆಗಿಲ್ಲ ಅಂತ ಹೇಳಿದ್ರೆ ನೀವು ನಿಮ್ಗೆ ಒಳ್ಳೆ ಪೋಷಕರಿದ್ರು, ನಿಮ್ಮನ್ನ ಕಾಪಾಡೋದಕ್ಕೆ ನಿಮ್ ಸುತ್ತ ಒಳ್ಳೆ ಜನ ಇದ್ರು ಅಲ್ವಾ? ಅದಕ್ಕೆಲ್ಲ ಸ ಕಾರಣ ಭಗವಂತನ ಒಂದು ಕರುಣೆ ಅಂತ ಹೇಳ್ಬೋದು. Without mercy of anything you cannot become a good person or you cannot become a powerful person. So once you become a good person or powerful person, it's your duty to give back to the society. ನೀವು ಏನೇ ಒಂದು ಉನ್ನತ ಸ್ಥಾನಕ್ಕೆ ಹೋದ್ರೆ ಅದಕ್ಕೆ ಅದಕ್ಕೆ ನೀವೇ ಕಾರಣ ಆಗಿರಲ್ಲ. ಒಂದು ಒಂದು ಕಾಲದಲ್ಲಿ ನೀವು ಕೂಡ ಬೇಡ್ಕೊಂಡೇ ಬಂದಿರ್ತೀರ. ನಿಮ್ಗೆ ವಿದ್ಯೆ ಕಲಿಸಿದ ಗುರುಗಳು ಏಕ್ದಮ್ ನಿಮ್ಮನ್ನ ನಾನು ಹಾಕಿದ ಭಿಕ್ಷೆ ಅಂದ್ಬಿಟ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ? ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ಸಾಕಿದ್ದಾರೆ, ಅವರು ಕೂಡ ಅದೇ ರೀತಿ ನಿಮ್ಮನ್ನ ನಿಮ್ಗೆ ಹೇಳ್ಬಿಟ್ರೆ ನಾನು ಹಾಕಿದ ಭಿಕ್ಷೆ ಅದು ಅಂತ ಅವ್ರು ಹೇಳಲ್ಲ. ಯಾಕಂದ್ರೆ ಅದು ಸಂಸ್ಕಾರ ಅವ್ರಿಗೆ ಇರಲ್ಲ. ಅಂದ್ರೆ they will they will never say those things. So that's why you you think that you have got everything by yourself, including ಬುದ್ಧಿಶಕ್ತಿ ಕೂಡ ಅದು ಜೀನ್ಸ್ ಇಂದ ಬರುತ್ತೆ. ಜ್ಞಾಪಕ ಇಟ್ಕೊಳ್ಳಿ, ನಿಮ್ದಲ್ಲ ಅದು. ಜೀನ್ ಫ್ಲೋ ಇಂದನೇ ಅವೆಲ್ಲ ಬರೋದು. ಬ್ರೈನ್ ಆಗಲಿ, ಇಂಟೆಲಿಜೆನ್ಸ್ ಆಗಲಿ, ಒಂದು ಸ್ಕಿಲ್ ಆಗಲಿ, ಅದೆಲ್ಲ ಅಲ್ವಾ? ವಂಡರ್ಫುಲ್ ಆರ್ಟಿಸ್ಟ್ ಬೀದಿಲಿ ಪೇಂಟ್ ಮಾಡ್ತಾ ಇರ್ತಾನೆ ಅಲ್ವಾ? ಅವನಿಗೆ ಸರಿಯಾದ ಸಮಯದಲ್ಲಿ ಯಾರಾದರೂ ಪೋಷಕರಾಗ್ಲಿ ಅಥವಾ ಯಾರಾದರೂ ದಿಕ್ ತೋ ಅಂದ್ರೆ ದಿಕ್ಕನ್ನು ತೋರಿಸೋರು, ದಾರಿ ದೀಪ ಗೈಡ್ ಆಗಲಿ ಯಾರಾದ್ರೂ ಇದ್ದಿದ್ರೆ ಅವನು ಒಳ್ಳೆ ಮ್ಯೂಸಿಯಂ ಅಲ್ಲಿ ಒಳ್ಳೆ ಆರ್ಟಿಸ್ಟ್ ಆಗಿರ್ತಾ ಇದ್ದ.
ಬರೀ ನಾವು ಈ ಸಂಪಾದನೆ ಮಾಡ್ತೀವಿ, ನಾವು ಹೆಚ್ಚು ಸಂಪಾದನೆ ಮಾಡ್ತೀವಿ ಅನ್ನೋ ಒಂದು ಭ್ರಮೆಯಲ್ಲಿ ನಾವೇ ದೊಡ್ಡವರು, ನಾವು ನಮ್ಮ ಸ್ಟೇಟಸ್ ಬೇರೆ, ನಾವು ಹೈ ಕ್ಲಾಸ್ ಅಂತ ಹೇಳ್ಕೊಂಡು ತಿರ್ಗ್ತಿರಲ್ಲ, ಲೀವ್ that. ನೀವು ಹೈ ಕ್ಲಾಸ್ ಅಂತ ತಿಳ್ಕೊಂಡು ಪಬ್ಬು ಬಾರಲ್ಲಿ ಎಂಡ ಕುಡಿಯೋದು ಒಂದೇ, ಈ ಕುಡುಕರುಗಳು ಎಂಡದ ಅಂಗಡಿ ಮುಂದೆ ಹಳ್ಳಿಗಳಲ್ಲೆಲ್ಲ ಬಿದ್ದಿರ್ತಾರಲ್ಲ ಅವರು ಒಂದೇ. ನಿಮ್ಗೂ ಅವ್ರಿಗೂ ಏನು ವ್ಯತ್ಯಾಸ ಇಲ್ಲ. ಅವರು ಕೆಟ್ಟದಾರಿ ಹಿಡಿದಿದ್ದಾರೆ, ನೀವು ಕೆಟ್ಟದಾರಿ ಹಿಡಿತಾ ಇದ್ದೀರ. ಹೈ ಕ್ಲಾಸ್ ಅನ್ನೋದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ನಿಮ್ಮನ್ನು ನೋಡಿದ್ರೆ ಯಾರಾದರೂ ಒಬ್ರು ನೆನ್ಸ್ಕೋಬೇಕು, ಹೌದಪ್ಪ ಈ ಮನುಷ್ಯ ಅದ್ರಲ್ಲಿ ತುಂಬ ಬುದ್ಧಿವಂತ ಇದ್ದಾನೆ, ಅದು ಹೇಳ್ಕೊಟ್ಟಿದ್ದ ನನಗೆ, ಅಥವಾ ಏನೋ ಒಂದು ದಾರಿದೀಪ ಆಗಿದ್ದಾರೆ ಅಂತ ಯಾರು ನೆನ್ಸ್ಕೊಂತಾರಲ್ಲ, ಅದು ನೆನ್ಸ್ಕೊಂಡಾಗೆ ನಿಮ್ಮ ಕ್ಲಾಸ್ ಹೈ ಕ್ಲಾಸ್ ಆಗೋದು. ಬೆನ್ಸ್ ಕಾರಲ್ಲಿ ಇಳಿದ್ಬಿಟ್ಟು ಫೆರಾರಿ ಕಾರಲ್ಲಿ ಓಡಾಡೋದು ಇದು ಇದು ಹೈ ಕ್ಲಾಸ್ ಅಲ್ಲ. ಓಕೆ, ಸೊ ದಯವಿಟ್ಟು ಮಕ್ಕಳಿಗೆ ನಾವು ಈ ಕರುಣೆ, ಮನುಷ್ಯರು ನಾವು ಮಾನವೀಯತೆಯಿಂದ ಇರಬೇಕು ಅನ್ನೋದನ್ನ ನಾವು ಹೇಳ್ಕೊಡೋಣ. ಇದೇ ನನ್ನ ಈ ವಿಡಿಯೋಗಳ ಉದ್ದೇಶ ಕೂಡ ವೀಕ್ಷಕರ. ದಯವಿಟ್ಟು ನನ್ನ ಕಂಟೆಂಟ್ ಇಷ್ಟ ಆದರೆ ಇತರರಿಗೂ ಶೇರ್ ಮಾಡಿ and support me in this. ಧನ್ಯವಾದಗಳು.